ಶ್ರೀಶೈಲ ಮಲ್ಲಿಕಾರ್ಜುನನ ಕಂಬಿ ಹಾಡುಗಳು. ಈ ಹಾಡನ್ನು ಹನುಮಂತ್ ಈರಪ್ಪ ಕೊಟಗಿ ಮತ್ತು ಅವರ ಧರ್ಮಪತ್ನಿಯಾದ ಶಾಂತವ್ವ ಹನುಮಂತ್ ಕೊಟಗಿ ಇವರು ಜೋಡಿಯಿಂದ ಹಾಡಿರುವ ಮಲ್ಲಯ್ಯನ ಕಂಬಿ ಹಾಡುಗಳು. ಈ ಹಾಡನ್ನು ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹೊಸದಾಗಿ ಕೇಳ್ತಕ್ಕಂಥ ನನ್ನೆಲ್ಲ ವೀಕ್ಷಕರು ಈ ಹಾಡನ್ನು ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಯಾರು ಮಲ್ಲಯ್ಯನ ಭಕ್ತರಿದ್ದೀರೋ ಈ ಹಾಡನ್ನು ಸಂಪೂರ್ಣವಾಗಿ ಕೇಳಿ, ಅಂದರೆ ಆ ಮಲ್ಲಯ್ಯ ನಿಮ್ಮ ನಿಮಗೆ ಸಂಪೂರ್ಣವಾಗಿ ಕೇಳಿದವರಿಗೆ ಖಂಡಿತವಾಗಿಯೂ ಆಶೀರ್ವಾದ ಮಾಡ್ತಾನೆ. ನೀವು ಅರ್ಧಂಬರ್ಧ ಕೇಳಿದಲ್ಲಿ ಆ ಆಶೀರ್ವಾದ ನಿಮಗೆ ಅರ್ಧಂಬರ್ಧ ಬರ್ತೈತಿ. ಸಂಪೂರ್ಣವಾಗಿ ಈ ಹಾಡನ್ನು ಕೇಳಿ ಆಶೀರ್ವದಿಸಿ, ಆನಂದಿಸಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಕ್ಕಂಥವ್ರು ಕಡ್ಡಾಯವಾಗಿ ಮಲ್ಲಯ್ಯನ ಭಕ್ತರು ಯಾರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಶಿವ ಶಿವ ಹಾಲಗಂಗ ನೀಲಗಂಗ ಪಂಚಪಾತಾಳ ಗಂಗ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಉಗೇ
ಹಾಲ್ಗಿರಿ ಮೇಲ್ಗಿರಿ ಸಿದ್ಧಗಿರಿ ಸಿಂಹಾಸನಗಿರಿ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಉಗೇ
ಹಾಲಗಂಗ ನೀಲಗಂಗ ಪಂಚ ಪಾತಾಳ ಗಂಗ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಉಗೇ
ಕಡೆ ಬಾಗಿಲು ಕರೀದ್ರ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಉಗೇ
ಅಂಬಲಿ ಹಳ್ಳ ಭೀಮನ ಕೊಳ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಉಗೇ
ಗಂಗಾ ಡಂಬಲಿ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಉಗೇ
ಪಾತಾಳ ಗಂಗೆ ಜ್ಯೋತಿರ್ಲಿಂಗ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಉಗೇ
ಬಂದ್ ಕಂಟಕ ಬಯಲು ಮಾಡುವ ದೇವಿ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಉಗೇ
ಜಯ ಜಯ ನಮ ಪಾರ್ವತೇಶ್ವರರ ಮಹಾದೇವ.
ಈಶ್ವರ
ಏ ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡುನು ಬನ್ನಿ.
ಮಲ್ಲಯ್ಯನ ನೋಡುನು ಬನ್ನಿ.
ಏ ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡುನು ಬನ್ನಿ.
ಮಲ್ಲಯ್ಯನ ನೋಡುನು ಬನ್ನಿ.
ಏ ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚನ್ನ ಮಲ್ಲ.
ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚೆನ್ನ ಮಲ್ಲ.
ಏ ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚನ್ನ ಮಲ್ಲ.
ಎಲ್ಲ ದೇವರಿಗೆ ಒಡೆಯ ಬಲ್ಲಿದನೋ ಚೆನ್ನ ಮಲ್ಲ.
ಅನ್ನದಾನ ಬೌಳೆ ಮಲ್ಲ ಚಿನ್ನದ ಗುಡಿ ಚನ್ನ ಮಲ್ಲ.
ಚಿನ್ನದ ಗುಡಿ ಚೆನ್ನ ಮಲ್ಲ.
ಅನ್ನದಾನ ಬೌಳೆ ಮಲ್ಲ ಚಿನ್ನದ ಗುಡಿ ಚನ್ನ ಮಲ್ಲ.
ಅನ್ನದಾನ ಬೌಳೆ ಮಲ್ಲ ಚಿನ್ನದ ಗುಡಿ ಚೆನ್ನ ಮಲ್ಲ.
ಏ ಚಿನ್ನದ ಗುಡಿ ಚನ್ನ ಮಲ್ಲ.
ಚಿನ್ನದ ಗುಡಿ ಚೆನ್ನ ಮಲ್ಲ.
ಏ ಎಲ್ಲಿ ನೋಡಿದರವ ಕಾಣಲ್ಲ, ತಾ ನಂಬಿದ ಭಕ್ತರಿಗಾನಲ್ಲ.
ಎಲ್ಲಿ ನೋಡಿದರ ಕಾಣಲ್ಲ, ತಾ ನಂಬಿದ ಭಕ್ತರಿಗಾನಲ್ಲ.
ಉದಯದದ್ದು ನನಿ ಮನವೇ ಮದನಾರೇ ಶಿವಶರಣರೋ.
ಉದಿಯಲೆದ್ದು ನೆನೆ ಮನವೇ ಮದನಾರಿ ಶಿವಶರಣರು.
ಉದಯದದ್ದು ನನಿ ಮನವೇ ಮದನಾರೇ ಶಿವಶರಣರೋ.
ಉದಿಯಲೆದ್ದು ನೆನೆ ಮನವೇ ಮದನಾರಿ ಶಿವಶರಣರು.
ಏ ಮದನಾರೇ ಶಿವಶರಣರೋ.
ಮದನಾರಿ ಶಿವಶರಣರು.
ಏ ಕದಳೆಯ ಬನದೊಡೆಯನ ನೆನೆದರ ಪದವಿ ತೋರು ಚನ್ನ ಮಲ್ಲ.
ಕದಳಿಯ ವನದ ಒಡೆಯನ ನೆನದರ ಪದವಿ ತೋರ ಚನ್ನ ಮಲ್ಲ.
ಏ ಬಾಳಿಯ ಬನದನ ಒಡೆಯನ ನೆನೆದರ ಪದವಿ ತೋರು ಚನ್ನ ಮಲ್ಲ.
ಬಾಳಿಯ ವನದ ಒಡೆಯನ ನೆನದರ ಚದೈ ತೋರ ಚನ್ನ ಮಲ್ಲ.
ಹೊತ್ತಿಲೆದ್ದು ಸದ್ಗುರುವಿನ ಪಾದೊಂದಾರತಿಲಿಂದ ನೆನಿ ಮನವೇ.
ಹೊತ್ತಿಲೆದ್ದು ಸದ್ಗುರುವಿನ ಪಾದಂದಾರುತಿಲಿಂದ ನೆನೆ ಮನವೇ.
ಏ ಆರತಿಲಿಂದ ನೆನಿ ಮನವೇ.
ಆರುತಿಲಿಂದ ನೆನೆ ಮನವೇ.
ಏ ಮಾಮಲ್ಲೇಶನ ಪಾದವ ನೆನೆದರ ಮಾಡಿದ ಪಾಪ ಪರಿಹಾರ.
ಮಾಮಲ್ಲೇಶನ ಪಾದವ ನೆನದರ ಮಾಡಿದ ಪಾಪ ಪರಿವಾರ.
ಏ ಮುದುಮಲ್ಲೇಶನ ಪಾದವ ನೆನೆದರ ಜನ್ಮದ ಪಾಪ ಪರಿಹಾರ.
ಮುದುಮಲ್ಲೇಶನ ಪಾದವ ನೆನದರ ಜನ್ಮದ ಪಾಪ ಪರಿವಾರ.
ಏಳುತ್ತ ನೆನೆದನು ಬೌಳರಾಯನ ಚೋಳಿಗೆವನ ಮಳೆಗರಿದವನ.
ಏಳುತ್ತ ನೆನದೆನ ಬೌಳರಾಯನ ಚೋಳಿಗಿ ವನ ಮಳೆಗರಿದವನೇ.
ಏ ಚೋಳಿಗೆವನ ಮಳೆಗರಿದವನ.
ಚೋಳಿಗಿ ವನ ಮಳೆಗರಿದವನೇ.
ಏ ವೇಳೆಯ ನಿಷ್ಠೋ ಚಾಮರ ಗೊಲಿದನು ಬಾಳಲೋಚ ಚನ್ನ ಮಲ್ಲ.
ಎಳೆವನಿಟ್ಟು ಚಾರಮಗೊಲಿದನು ಬಾಳಲೋಚ ಚನ್ನ ಮಲ್ಲ.
ಇಲ್ಲಿಂದ ಅಲ್ಲಿಗೆ ಹೋಗಿ ಬಂದರವ ಏನ ಕೊಡುವನೋ ಮಲ್ಲಯ್ಯ.
ಇಲ್ಲಿಂದ ಅಲ್ಲಿಗೆ ಹೋಗಿ ಬಂದರ ಏನ ಕೊಡುವನೋ ಮಲ್ಲಯ್ಯ.
ಇಲ್ಲಿಂದ ಅಲ್ಲಿಗೆ ಹೋಗಿ ಬಂದರವ ಏನ ಕೊಡುವನೋ ಮಲ್ಲಯ್ಯ.
ಇಲ್ಲಿಂದ ಅಲ್ಲಿಗೆ ಹೋಗಿ ಬಂದರ ಏನ ಕೊಡುವನೋ ಮಲ್ಲಯ್ಯ.
ನಮಗೇನ ಕೊಡುವನೋ ಮಲ್ಲಯ್ಯ.
ನಮಗೇನ ಕೊಡುವನೋ ಮಲ್ಲಯ್ಯ.
ಏರೇನಂದರ ಕುದುರೆ ಚತ್ತರಿಗೆ ಸಂಪತ್ತು ಕೊಡುವನು ಮಲ್ಲಯ್ಯ.
ಏರೇನಂದರ ಕುದರಿ ಸತ್ತರಿಗೆ ಸಂಪತ್ತು ಕೊಡುವನು ಮಲ್ಲಯ್ಯ.
ಏರೇನಂದರ ಕುದುರೆ ಚತ್ತರಿಗೆ ಸಂಪತ್ತು ಕೊಡುವನು ಮಲ್ಲಯ್ಯ.
ಏರೇನಂದರ ಕುದರಿ ಸತ್ತರಿಗೆ ಸಂಪತ್ತು ಕೊಡುವನು ಮಲ್ಲಯ್ಯ.
ಏ ಧನುವ ಕೊಡುವ ಧಾನ್ಯವ ಕೊಡುವ ಸಿರಿಯ ಕೊಡುವ ಸಂಪತ್ತು ಕೊಡುವ.
ಧನುವ ಕೊಡುವ ಧಾನ್ಯವ ಕೊಡುವ ಸಿರಿಯ ಕೊಡುವ ಸಂಪತ್ತು ಕೊಡುವ.
ಧನುವ ಕೊಡುವ ಧಾನ್ಯವ ಕೊಡುವ ಸಿರಿಯ ಕೊಡುವ ಸಂಪತ್ತ ಕೊಡುವ.
ಧನುವ ಕೊಡುವ ಧಾನ್ಯವ ಕೊಡುವ ಸಿರಿಯ ಕೊಡುವ ಸಂಪತ್ತು ಕೊಡುವ.
ಏ ಸಿರಿಯ ಕೊಡುವ ಸಂಪತ್ತ ಕೊಡುವ.
ಸಿರಿಯ ಕೊಡುವ ಸಂಪತ್ತು ಕೊಡುವ.
ಏ ಎತ್ತಿ ಮುದ್ದಾಡುವ ಕಂದನ ಕೊಟ್ಟರ ನಿನ್ನ ಧರ್ಮ ಚನ್ನ ಮಲ್ಲ.
ಎತ್ತಿ ಮುದ್ದಾಡುವ ಕಂದನ ಕೊಟ್ಟರ ನಿಮ್ಮ ಧರ್ಮ ಚನ್ನ ಮಲ್ಲ.
ಏ ಜೋಜೋ ಎಂಬುವ ಬಾಲನ ಕೊಟ್ಟರ ನಿನ್ನ ಧರ್ಮ ಚನ್ನ ಮಲ್ಲ.
ಜೋ ಜೋ ಎಂಬುವ ಬಾಲನ ಕೊಟ್ಟರ ನಿಮ್ಮ ಧರ್ಮ ಚನ್ನ ಮಲ್ಲ.
ಜಡಿಯ ಮಕ್ಕಳ ಎತ್ತಿಕೊಂಡು ನಿನ್ನ ತಡೆಯಲ್ಲಿ ಬಂದೆನು ಎಲು ಶಿವನೇ.
ಗಡಿಯ ಮಕ್ಕಳ ಎತ್ತಿಗೊಂದು ತೊಡೆಯಲೆ ಬನ್ನಿ ಎಲೆ ಶಿವನೇ.
ನಿನ್ನ ತಡೆಯಲ್ಲಿ ಬಂದೆನು ಎಲು ಶಿವನೇ.
ನಿನ್ನ ತೊಡೆಯಲೆ ಬನ್ನಿ ಎಲೆ ಶಿವನೇ.
ಏ ಒಡಿಯ ಚನ್ನ ಬೌಳೆ ಮಲ್ಲ ಬಿಡಲಾರೋ ನಿನ್ನ ಪಾದಗಳ.
ಒಡಿಯ ಚೆನ್ನ ಬೌಳೆ ಮಲ್ಲ ಬಿಡಲಾರೋ ನಿನ್ನ ಪಾದಗಳು.
ಏ ಒಡಿಯ ಚನ್ನ ಬೌಳೆ ಮಲ್ಲ ಬಿಡಲಾರೋ ನಿನ್ನ ಪಾದಗಳ.
ಒಡಿಯ ಚೆನ್ನ ಬೌಳೆ ಮಲ್ಲ ಬಿಡಲಾರೋ ನಿನ್ನ ಪಾದಗಳು.
ಎತ್ತು ಕಂಟಲಿ ಸೈತಾಗಿ ಮುತ್ತೈದೇರ ಮೊದಲಾಗೆ.
ಎತ್ತು ಕಂಟಲಿ ಸೈತಾಗಿ ಮುತ್ತೈದೇರ ಮೊದಲಾಗೆ.
ಏ ಎತ್ತು ಕಂಟಲಿ ಸೈತಾಗಿ ಮುತ್ತೈದೇರ ಮೊದಲಾಗೆ.
ಎತ್ತು ಕಂಟಲಿ ಸೈತಾಗಿ ಮುತ್ತೈದೇರ ಮೊದಲಾಗೆ.
ಏ ಮುತ್ತೈದೇರ ಮೊದಲಾಗೆ.
ಮುತ್ತೈದೇರ ಮೊದಲಾಗಿ.
ಏ ಎತ್ತಿದ ಕೂಸ ಸವನಗಿ ಬಂದರ ಒಪ್ಪಿಸಿಗೋ ನಿನ ಹರಿಕೆಗಳು.
ಎತ್ತಿದ ಕೂಸು ಸವನಾಗಿ ಬಂದರ ಒಪ್ಪಿಸಿಕೋ ನಿನ್ನ ಹರಕಿಗಳು.
ಏ ಎತ್ತಿದ ಕೂಸ ಸವನಗೆ ಬಂದರ ಒಪ್ಪಿಸಿಗೋ ನಿನ ಹರಕೆಗಳು.
ಎತ್ತಿದ ಕೂಸು ಸವನಾಗಿ ಬಂದರ ಒಪ್ಪಿಸಿಕೋ ನಿನ್ನ ಹರಕೆಯ.
ಏ ಬಂದೇನೆಂದು ಬಾರದವರಿಗೆ ತಂದಿಡುವನು ಬೈಲಪರಾಧ.
ಬಂದೇನೆಂದು ಬಾರದವರಿಗೆ ತಂದಿಡವನು ಬೈಲಪುರಾದ.
ಏ ಬಂದೇನೆಂದು ಬಾರದವರಿಗೆ ತಂದಿಡುವನು ಬೈಲಪರಾಧ.
ಬಂದೇನೆಂದು ಬಾರದವರಿಗೆ ತಂದಿಡವನು ಬೈಲಪರಾಧ.
ಏ ತಂದಿಡುವನು ಬೈಲಪರಾಧ.
ತಂದಿಡವನು ಬೈಲಪರಾಧ.
ಏ ಗಂಡ ಎಂಡರಿಗೆ ಜಗಳ ಹಚ್ಚಿದನು ಪುಂಡಗಾರ ಚನ್ನ ಮಲ್ಲ.
ಗಂಡ ಹೆಂಡರಿಗೆ ಜಗಳ ಹಚ್ಚಿದನ ಪುಂಡಗಾರ ಚೆನ್ನ ಮಲ್ಲ.
ಏ ಗಂಡ ಎಂಡರಿಗೆ ಜಗಳ ಹಚ್ಚಿದನು ಪುಂಡಗಾರ ಚನ್ನ ಮಲ್ಲ.
ಗಂಡ ಹೆಂಡರಿಗೆ ಜಗಳ ಹಚ್ಚಿದನ ಪುಂಡಗಾರ ಚೆನ್ನ ಮಲ್ಲ.
ಗಂಡ ಎಂಡರ ಮನವೆರಡಾದರ ತಪ್ಪದು ತಲಿದಂಡ ಮಲ್ಲಯ್ಯ.
ಗಂಡ ಹೆಂಡರ ಮನ ಎರಡಾದರ ತಪ್ಪದ ತಲಿದಂಡ ಮಲ್ಲಯ್ಯ.
ಏ ಗಂಡ ಎಂಡರ ಮನವೆರಡಾದರ ದಂಡ ಕೊಡಿಸನು ಮಲ್ಲಯ್ಯ.
ಗಂಡ ಹೆಂಡರ ಮನ ಒಂದಾದರ ದಂಡ ಕೊಡಿಸನ ಮಲ್ಲಯ್ಯ.
ಏ ದಂಡ ಕೊಡಿಸನು ಮಲ್ಲಯ್ಯ.
ದಂಡ ಕೊಡಿಸನ ಮಲ್ಲಯ್ಯ.
ಏ ಗಂಡ ಎಂಡರ ಮನವೊಂದಾದಾಗ ನಂದಾದೀಪೋ ಮಲ್ಲಯ್ಯ.
ಗಂಡ ಹೆಂಡರ ಮನವೊಂದಾದಾಗ ನಂದಾದೀಪೋ ಮಲ್ಲಯ್ಯ.
ಏ ಗಂಡ ಎಂಡರ ಮನವೊಂದಾದರ ನಂದಾದೀಪೋ ಮಲ್ಲಯ್ಯ.
ಗಂಡ ಹೆಂಡರ ಮನವೊಂದಾದರ ನಂದಾದೀಪೋ ಮಲ್ಲಯ್ಯ.
ಏ ಇಬ್ಬರ ಹೆಂಡರ ಕಾಟಕ್ಕಾಗಿ ಎದ್ದ ಬಂದಿನೋ ಮಲ್ಲಯ್ಯ.
ಇಬ್ಬರು ಹೆಂಡರ ಕಾಟಕ್ಕಾಗಿ ಎದ್ದು ಬಂದೆನೋ ಮಲ್ಲಯ್ಯ.
ಇಬ್ಬರ ಹೆಂಡರ ಕಾಟಕ್ಕಾಗಿ ಎದ್ದ ಬಂದಿನೋ ಮಲ್ಲಯ್ಯ.
ಇಬ್ಬರು ಹೆಂಡರ ಕಾಟಕ್ಕಾಗಿ ಎದ್ದು ಬಂದೆನೋ ಮಲ್ಲಯ್ಯ.
ಏ ಎದ್ದ ಬಂದಿನೋ ಮಲ್ಲಯ್ಯ.
ಎದ್ದ ಬಂದಿನೋ ಮಲ್ಲಯ್ಯ.
ಏ ಇಬ್ಬರ ಒಳಗ ಒಬ್ಬಾಕಿ ಹೋದರ ಗುಗ್ಗಳ ಹೊರುವೆನು ಮಲ್ಲಯ್ಯ.
ಇಬ್ಬರ ಒಳಗ ಒಬ್ಬಾಕಿ ಹೋದರ ಗುಗ್ಗಳ ಹೊರವಿನ ಮಲ್ಲಯ್ಯ.
ಏ ಇಬ್ಬರ ಒಳಗ ಒಬ್ಬಾಕಿ ಹೋದರ ಗುಗ್ಗಳ ಹೊರುವೆನು ಮಲ್ಲಯ್ಯ.
ಇಬ್ಬರ ಒಳಗ ಒಬ್ಬಾಕಿ ಹೋದರ ಗುಗ್ಗಳ ಹೊರವಿನ ಮಲ್ಲಯ್ಯ.
ಮೇಲೆ ಕೊಂಕಣ ಸರ್ವ ದೇಶದಿಂದಾರ ಬಂದರೋ ಮಲ್ಲಯ್ಯ.
ಮೇಲೆ ಕೊಂಕಣ ಸರ್ವ ದೇಶದಿಂದ ಯಾರ ಬಂದರೋ ಮಲ್ಲಯ್ಯ.
ಮೇಲೆ ಕೊಂಕಣ ಸರ್ವ ದೇಶದಿಂದಾರ ಬಂದರೋ ಮಲ್ಲಯ್ಯ.
ಮೇಲೆ ಕೊಂಕಣ ಸರ್ವ ದೇಶದಿಂದ ಯಾರ ಬಂದರೋ ಮಲ್ಲಯ್ಯ.
ನಿನಗ್ಯಾರ ಬಂದರೋ ಮಲ್ಲಯ್ಯ.
ನಿನಗ್ಯಾರ ಬಂದರೋ ಮಲ್ಲಯ್ಯ.
ಏ ಜಂಗಮ ಗುರುಲಿಂಗ ಬಂದರಂದ ನಂಬಿ ಬಂದಿನೋ ಮಲ್ಲಯ್ಯ.
ಜಂಗಮ ಶಿವಲಿಂಗ ಬಂದನಂದು ನಂಬಿ ಬಂದೆನೋ ಮಲ್ಲಯ್ಯ.
ಜಂಗಮ ಗುರುಲಿಂಗ ಬಂದರಂದ ನಂಬಿ ಬಂದಿನೋ ಮಲ್ಲಯ್ಯ.
ಜಂಗಮ ಗುರುಲಿಂಗ ಬಂದನಂದು ನಂಬಿ ಬಂದೆನೋ ಮಲ್ಲಯ್ಯ.
ಜಂಗಮಲಿಂಗ ಜಗದೇಶ್ವರನೇ ಗಂಗಧಾರ ಗೌರಿ ಹರನೇ.
ಜಂಗಮಲಿಂಗ ಜಗದೇಶ್ವರನ ಗಂಗಾಧಾರ ಗೌರಿ ಹರನೆ.
ಜಂಗಮಲಿಂಗ ಜಗದೇಶ್ವರನೇ ಗಂಗಧಾರ ಗೌರಿ ಹರನೇ.
ಜಂಗಮಲಿಂಗ ಜಗದೇಶ್ವರನ ಗಂಗಾಧಾರ ಗೌರಿ ಹರಣೆ.
ಗಂಗಧಾರ ಗೌರಿ ಹರನೇ.
ಗಂಗಾಧಾರ ಗೌರಿ ಹರಣೆ.
ತುಂಗಭದ್ರ ಮಂಗಳಾರತಿ ಧರಿಸೋ ಮಂಗಲ ಮೂರ್ತಿ ಮಾದೇವ.
ತುಂಗಭದ್ರ ಮಂಗಳಾರುತಿ ಧರಿಸೋ ಮಂಗಳ ಮೂರ್ತಿ ಮಾದೇವ.
ಮಂಗಲ ಮೈಲಿಂಗ್ ಮಂಗಲದೊಳಗೆ ತೆಂಗಿನ ಮರ ಟೆಂಗಾಲದ ಮರವೋ.
ಅಂಗಳದೊಳಗಿನ ಮಂಗಲದಾಗ ತೆಂಗಿನ ಮರ ತೆಂಗಾಲದ ಮರ.
ತೆಂಗ್ ಏ ಮಂಗಲ ಮೈಲಿಂಗ್ ಮಂಗಲದೊಳಗೆ ತೆಂಗಿನ ಮರ ಟೆಂಗಾಲದ ಮರವೋ.
ಅದೊಳಗಿನ ಮಂಗಲ ಮೂರ್ತಿ ತೆಂಗಿನ ಮರ ಟೆಂಗಾಲದ ಮರ.
ಏ ತೆಂಗಿನ ಮರ ಟೆಂಗಾಲದ ಮರವೋ.
ತೆಂಗಿನ ಮರ ಟೆಂಗಾಲದ ಮರ.
ಏ ಲಿಂಗ ಪೂಜಾ ಧೂಪದ ಗಂಟೆ ಸಂಗಮ ಶರಣರ ಕೈಲಾಸ.
ಲಿಂಗ ಪೂಜೆ ಧೂಪದ ಗಂಟಿ ಸಂಗಮ ಶರಣರ ಕೈಲಾಸ.
ಏ ಪಂಚಲಿಂಗ ಧೂಪದ ಗಂಟಿದು ಕಲ್ಯಾಣ ಶರಣರ ಕೈಲಾಸ.
ಪಂಚಲಿಂಗ ಧೂಪದ ಗಂಟಿ ಕಲ್ಯಾಣ ಶರಣರ ಕೈಲಾಸ.
ಜಾತುರೆಲ್ಲಕ್ಕೆ ಕರಿಯಲ್ಲ ಭೂಲೋಕದೊಳಗಿನ ಕೈಲಾಸ.
ಜಾತುರೆಲ್ಲ ಕೇತುರಿಯಲ್ಲ ಭೂಲೋಕದೊಳಗಿನ ಕೈಲಾಸ.
ಜಾತುರೆಲ್ಲಕ್ಕೆ ಕರಿಯಲ್ಲ ಭೂಲೋಕದೊಳಗಿನ ಕೈಲಾಸ.
ಜಾತುರೆಲ್ಲ ಕೇತುರಿಯಲ್ಲ ಭೂಲೋಕದೊಳಗಿನ ಕೈಲಾಸ.
ಏ ಭೂಲೋಕದೊಳಗಿನ ಕೈಲಾಸ.
ಭೂಲೋಕದೊಳಗಿನ ಕೈಲಾಸ.
ಏ ಮಾತ ಮಾತಿಗೆ ಶಿವತ ನೊಲಿದರ ಪಾಪ ಲೋಪ ಚನ್ನ ಮಲ್ಲ.
ಮಾತಲೋಪ.
ಮಾತ ಮಾತಿಗೆ ಶಿವತ ನೊಲಿದರ ಪಾಪ ಲೋಪ ಚನ್ನ ಮಲ್ಲ.
ಒಲಿದರ ಪಾಪಲೋಚ ಚೆನ್ನ ಮಲ್ಲ.
ಯಾಕ ಬಂದಿರೋ ಮೈಲಿಂಗ ಸಾಕ್ಷಾತ ಶಿವ ನಿಮ್ಮಲ್ಲಿ.
ಯಾಕ ಬಂದಿರೋ ಮೈಲಿಂಗ ಸಾಕ್ಷಾತ್ ಶಿವ ನಿಮ್ಮಲ್ಲೇ.
ಯಾಕ ಬಂದಿರೋ ಮೈಲಿಂಗ ಸಾಕ್ಷಾತ ಶಿವ ನಿಮ್ಮಲ್ಲಿ.
ಯಾಕ ಬಂದಿರೋ ಮೈಲಿಂಗ ಸಾಕ್ಷಾತ್ ಶಿವ ನಿಮ್ಮಲ್ಲೇ.
ಏ ಸಾಕ್ಷಾತ ಶಿವ ನಿಮ್ಮಲ್ಲಿ.
ಸಾಕ್ಷಾತ್ ಶಿವ ನಿಮ್ಮಲ್ಲೇ.
ದೇವರ ಕಾಣದ ಹೊರಳಿ ಬಂದರ ಪಾದವ ತೋರೋ ಮಲ್ಲಯ್ಯ.
ದೇವರ ಕಾಣದ ಹೊರಳಿ ಬಂದರ ಪಾದವ ತೋರೋ ಮಲ್ಲಯ್ಯ.
ಏ ಲಿಂಗವ ಮುಟ್ಟದ ಹೊರಳಿ ಬಂದರ ಪಾದವ ತೋರೋ ಮಲ್ಲಯ್ಯ.
ಲಿಂಗ ಮುಟ್ಟದ ಹೊರಳಿ ಬಂದರ ಪಾದವ ತೋರೋ ಮಲ್ಲಯ್ಯ.
ಲಿಂಗವ ಮುಟ್ಟಿ ಹೊರಳಿ ಬಂದರ ಪಾದವ ತೋರೋ ಮಲ್ಲಯ್ಯ.
ಲಿಂಗ ಮುಟ್ಟಿ ಹೊರಳಿ ಬಂದರ ಪಾದವ ತೋರೋ ಮಲ್ಲಯ್ಯ.
ದೇವ ನಿನ್ನ ಭಕ್ತರ ಮಹಿಮಾ ಹೇಳಿದರೆ ಒಂದಳವಿಲ್ಲ.
ದೇವ ನಿಮ್ಮ ಭಕ್ತರ ಮಹಿಮಾ ಹೇಳಿದರ ಒಂದಳವಿಲ್ಲ.
ದೇವ ನಿನ್ನ ಭಕ್ತರ ಮಹಿಮಾ ಹೇಳಿದರೆ ಒಂದಳವಿಲ್ಲ.
ದೇವ ನಿಮ್ಮ ಭಕ್ತರ ಮಹಿಮಾ ಹೇಳಿದರ ಒಂದಳವಿಲ್ಲ.
ಏ ಹೇಳಿದರೆ ಒಂದಳವಿಲ್ಲ.
ಹೇಳಿದರ ಒಂದಳವಿಲ್ಲ.
ಏ ಹೊಗಳಿದ ಬಸವನ ಪ್ರಾಣ ಪಡೆದರ ಹುರುಳಿ ಬೆತ್ತಿ ಬೆಳೆದವನೊಬ್ಬ.
ಹೊಗಳಿದ ಬಸವನ ಪ್ರಾಣ ಪಡೆದರ ಹುರಳಿ ಬಿತ್ತಿ ಬೆಳೆದವನೊಬ್ಬ.
ಹುರುಳಿ ಬಿತ್ತಿ ಬೆಳೆದವನೊಬ್ಬ, ಹರಳ ಬೆತ್ತಿ ಬೆಳೆದವನೊಬ್ಬ.
ಹುರಳ ಬಿತ್ತಿ ಬೆಳೆದವನೊಬ್ಬ, ಹರಳ ಬಿತ್ತಿ ಬೆಳೆದವನೊಬ್ಬ.
ಹರಳ ಬೆತ್ತಿ ಬೆಳೆದವನೊಬ್ಬ.
ಹರಳ ಬಿತ್ತಿ ಬೆಳೆದವನೊಬ್ಬ.
ಹರಳ ಬೆತ್ತಿ ಕಲಿಕ್ಯಾತೈನವರು ಕಲಿಯುಗದೊಳಗಿನ ಸೋಜಿಗರು.
ಹರಳ ಬಿತ್ತಿ ಕೆಲಿಕಾತಯನವರು ಕಲಿಯುಗದೊಳಗಿನ ಸೋಜಿಗರು.
ಹರಳ ಬೆತ್ತಿ ಕಲಿಕ್ಯಾತೈನವರು ಕಲಿಯುಗದೊಳಗಿನ ಸೋಜಿಗರು.
ಹರಳ ಬಿತ್ತಿ ಕೆಲಿಕಾತಯನವರು ಕಲಿಯುಗದೊಳಗಿನ ಸೋಜಿಗರು.
ಬಿತ್ತಲೋದ ಗೋಧಿಯ ಕಡಲೆ ಮತ್ತೆ ಜಂಗಮ ಜಡಿ ಮಾಡಿ.
ಬಿತ್ತಲೋದ ಗೋಧಿಯ ಕಡಲೆ ಮತ್ತೆ ಜಂಗಮ ಜಡಿ ಮಾಡಿ.
ಬಿತ್ತಲೋದ ಗೋಧಿಯ ಕಡಲೆ ಮತ್ತೆ ಜಂಗಮ ಜಡಿ ಮಾಡಿ.
ಬಿತ್ತಲೋದ ಗೋಧಿಯ ಕಡಲಿ ಮತ್ತೆ ಜಂಗಮ ಜಡಿ ಮಾಡಿ.
ಏ ಮತ್ತೆ ಜಂಗಮ ಜಡಿ ಮಾಡಿ.
ಮತ್ತೆ ಜಂಗಮ ಜಡಿ ಮಾಡಿ.
ಏ ಬಿತ್ತದ ಬೆಳೆದನೋ ವಿಲಾಳ ಬೊಮ್ಮ ಸತ್ತುಳು ಪಾದಕ ಶರಣಯ್ಯ.
ಬಿತ್ತಲ ಬೆಳದನ ಇಲ್ಯಾಳ ಬಮ್ಮ ಸತ್ತುಳು ಪಾದಕ ಶರಣನ್ಯ.
ಬಿತ್ತದ ಬೆಳೆದನೋ ವಿಲಾಳ ಬೊಮ್ಮ ಸತ್ತುಳು ಪಾದಕ ಶರಣಯ್ಯ.
ಬಿತ್ತಲ ಬೆಳದನ ಇಲ್ಯಾಳ ಬಮ್ಮ ಸತ್ತುಳು ಪಾದಕ ಶರಣನ್ಯ.
ನಿಷ್ಠವಂತರೋ ಸತ್ಯುಳು ಶರಣರ ಸುತ್ತಿ ಬಂದರೋ ಶ್ರೀಗಿರಿಯ.
ನಿಷ್ಠವಂತರು ಸತ್ತುಳು ಶರಣರು ಸುತ್ತಿ ಬಂದರವರು ಶ್ರೀಗಿರಿಯ.
ಸುತ್ತಿ ಬಂದರೋ ಶ್ರೀಗಿರಿಯ.
ಸುತ್ತಿ ಬಂದರವರು ಶ್ರೀಗಿರಿಯ.
ಹರ ಹರ ಗುರುವೇ ನೀಗತಿ ಎಂದು ಬಂದೆವು ನಿರಾಳ ಸಂಗೈಗೆ.
ಹರ ಹರ ಗುರುವೇ ನೀ ಗತಿ ಎಂದು ಬಂದೆವು ನಿರಾಳ ಸಂಗೈಗೆ.
ಹರ ಹರ ಗುರುವೇ ನೀಗತಿ ಎಂದು ಬಂದೆವು ನಿರಾಳ ಸಂಗೈಗೆ.
ಹರ ಹರ ಗುರುವೇ ನೀ ಗತಿ ಎಂದು ಬಂದೆವು ನಿರಾಳ ಸಂಗೈಗೆ.
ಭಕ್ತರೆಲ್ಲರೂ ಬಂದಿಯರೋ ಮುಕ್ತಿ ಪದವಿಯ ಬೇಡುವರೋ.
ಭಕ್ತರೆಲ್ಲರೂ ಬಂದಿಯರು ಮುಕ್ತಿಯ ಪದವಿ ಬೇಡಿದರು.
ಏ ಮುಕ್ತಿ ಪದವಿಯ ಬೇಡುವರೋ.
ಮುಕ್ತಿಯ ಪದವಿಯ ಬೇಡುವರು.
ಏ ಭಕ್ತಿ ಮುಕ್ತಿ ಸಮರಸ ಮಾಡಿ ಅರ್ಪಣಗೈಯೋ ಮಲ್ಲಯ್ಯ.
ಭಕ್ತಿ ಮುಕ್ತಿ ಸಮರಸ ಮಾಡಿ ಅರ್ಪಣೆ ಮಾಡೋ ಮಲ್ಲಯ್ಯ.
ಏ ಭಕ್ತಿ ಮುಕ್ತಿ ಅರ್ಪಣ ಮಾಡಿ ಅರ್ಪಣಗೈಯೋ ಮಲ್ಲಯ್ಯ.
ಭಕ್ತಿ ಮುಕ್ತಿ ಅರ್ಪಣೆ ಮಾಡಿ ಅರ್ಪಣೆ ಮಾಡೋ ಮಲ್ಲಯ್ಯ.
ಅಕ್ಕನ ಕರೆಯಲು ಮೈದುನ ರಾಮ ಹೊಕ್ಕ ತಿರುಗನೋ ಶ್ರೀಗಿರಿಯ.
ಅಕ್ಕನ ಕರೆದು ಮೈದುರ ರಾಮ ಹೊಕ್ಕ ತಿರುಗನ ಶ್ರೀಗಿರಿಯ.
ಏ ಹೊಕ್ಕ ತಿರುಗನೋ ಶ್ರೀಗಿರಿಯ.
ಹೊಕ್ಕ ತಿರುಗನ ಶ್ರೀಗಿರಿಯ.
ಅಕ್ಕರೆಯಿಂದ ಮೈದೋರಿದನೋ ಪಾರ್ವತಿ ಪರಮೇಶ್ವರ.
ಅಕ್ಕರದಿಂದ ಮೈದೋರಿದನ ಪಾರ್ವತಿ ಪರಮೇಶ್ವರ.
ಹೇಮರಡ್ಡಿ ಶಶಿ ಮಲ್ಲಮ್ಮ ಹೇಮದಲ್ಲಿ ತಾನಿರುವಳು.
ಹೇಮರಡ್ಡಿ ಶಶಿ ಮಲ್ಲಮ್ಮ ಹೇಮದಲ್ಲಿ ತಾಯಿರುವಳು.
ಹೇಮರಡ್ಡಿ ಶಶಿ ಮಲ್ಲಮ್ಮ ಹೇಮದಲ್ಲಿ ತಾನಿರುವಳು.
ಹೇಮರಡ್ಡಿ ಶಶಿ ಮಲ್ಲಮ್ಮ ಹೇಮದಲ್ಲಿ ತಾಯಿರವಳು.
ಹೇಮದಲ್ಲಿ ತಾಯಿರುವಳು.
ಹೇಮದಲ್ಲಿ ತಾಯಿರವಳು.
ಏ ಹೇಮಾನೆ ಮಾ ಚಿತ್ತದಲ್ಲಿಟ್ಟು ಸ್ವಾಮಿ ಪಾದಕ ಸಲ್ಲಿದಳು.
ಹೇಮ ನೇಮ ಚಿತ್ತದಲ್ಲಿಟ್ಟು ಸ್ವಾಮಿ ಪಾದಕ ಸಲ್ಲಿದಳು.
ಏ ಪರ್ವತಗಿರಿಗೆ ಹೋದೆನೆಂದು ಹುರಿದಳು ಮೂಗಳ ಹುರುಳಿಯನ.
ಪರ್ವತಗಿರಿಗೆ ವಾದೆ ನಂದು ಹುರದಳ ಮುರುಗಳ ಹುಳಿಯನು.
ಪರ್ವತಗಿರಿಗೆ ಹೋದೆನೆಂದು ಹುರಿದಳು ಮೂಗಳ ಹುರುಳಿಯನ.
ಪರ್ವತಗಿರಿಗೆ ವಾದೆ ನಂದು ಹುರದಳ ಮುರುಗಳ ಹುಳಿಯನು.
ಏ ಹುರಿದಳ ಮೂಗಳ ಹುರುಳಿಯನ.
ಹುರದಳ ಮುರುಗಳ ಹುಳಿಯನು.
ಏ ಹುರುಳಿ ತೀರಲೋ ಸಿದ್ದಾಪುರಕ ಹೊರಳಿ ಬಂದಳೋ ಮಲ್ಲಯ್ಯ.
ಹುರಳಿ ತೀರಲು ಸಿದ್ದಾಪುರಕ ಹೊರಳಿ ಬಂದಳು ಮಲ್ಲಯ್ಯ.
ಏ ಹುರುಳಿ ತೀರಲೋ ಸಿದ್ದಾಪುರಕ ಹೊರಳಿ ಬಂದಳೋ ಮಲ್ಲಯ್ಯ.
ಹುರಳಿ ತೀರಲು ಸಿದ್ದಾಪುರಕ ಹೊರಳಿ ಬಂದಳು ಮಲ್ಲಯ್ಯ.
ಏ ಸಿದ್ದಾಪುರದ ಶೀಲವಂತರೋ ಬುದ್ಧಿವಂತ ಸಾಮಾನ್ಯರೋ.
ಸಿದ್ದಾಪುರದ ಶೀಲವಂತರು ಬುದ್ಧಿವಂತ ಸಾಮಾನ್ಯರು.
ಏ ಬುದ್ಧಿವಂತ ಸಾಮಾನ್ಯರೋ.
ಬುದ್ಧಿವಂತ ಸಾಮಾನ್ಯರು.
ಇದ್ದಲ್ಲಿಗೆ ಚನ್ನಬಸವನ ಬರಲು ನುಗ್ಗಾದೋ ಕಾಯದ ಕರ್ಮ.
ಇದ್ದಲ್ಲಿಗೆ ಚನ್ನಬಸವ ಬರಲು ನುಗ್ಗಾದವ ಕಾಯದ ಕರ್ಮ.
ಏ ಇದ್ದಲ್ಲಿಗೆ ಚನ್ನಬಸವನ ಬರಲು ನುಗ್ಗಾದೋ ಕಾಯದ ಕರ್ಮ.
ಇದ್ದಲ್ಲಿಗೆ ಚನ್ನಬಸವ ಬರಲು ನುಗ್ಗಾದವ ಕಾಯದ ಕರ್ಮ.
ಹಾಸ ಹೊಯ್ಯುವಳು ಲೇಸ ಮಾಡುವಳು ಹಾಸಿಗೆ ಒಂದೆಳಿ ಕದಿಯುವಳು.
ಹಾಸ ಹೊಯ್ಯುಳು ಲೇಸ ಮಾಡುಳು ಹಾಸಿಗೆ ಒಂದೆಳಿ ಕದೆಯುವಳು.
ಹಾಸ ಹೊಯ್ಯುವಳು ಲೇಸ ಮಾಡುವಳು ಹಾಸಿಗೆ ಒಂದೆಳಿ ಕದಿಯುವಳು.
ಹಾಸ ಹೊಯ್ಯುಳು ಲೇಸ ಮಾಡುಳು ಹಾಸಿಗೆ ಒಂದೆಳಿ ಕದೆಯುವಳು.
ಏ ಹಾಸಿಗೆ ಒಂದೆಳಿ ಕದಿಯುವಳು.
ಹಾಸಿಗೆ ಒಂದೆಳಿ ಕದೆಯುವಳು.
ಏ ಹೇಸಿ ಮೋಳ ತಾಪರೋತ ಕ್ವಾದರ ದ್ವಾಸೆ ಕದ್ದಳೋ ಮಲ್ಲಯ್ಯ.
ಹೇಸಿ ಮೂಳತ ಪರ್ವತ ಕ್ವಾದರ ದಾಸಿ ಕದ್ದಳು ಮಲ್ಲಯ್ಯ.
ಏ ಹೇಸಿ ಮೋಳ ತಾಪರೋತ ಕ್ವಾದರ ದ್ವಾಸೆ ಕದ್ದಳೋ ಮಲ್ಲಯ್ಯ.
ಹೇಸಿ ಮೂಳತ ಪರ್ವತ ಕ್ವಾದರ ದಾಸಿ ಕದ್ದಳು ಮಲ್ಲಯ್ಯ.
ಏ ಮಾಡಿ ಮಾಡಿ ಮನವಿಲ್ಲದ ಕೆಟ್ಟರು ನೀಡಿ ನೀಡಿ ನಿಜವಿಲ್ಲಲ್ಲ.
ಮಾಡಿ ಮಾಡಿ ಇಲ್ಲದ ಕೆಟ್ಟರ ನೀಡಿ ನೀಡಿ ನಿಜವಿಲ್ಲಲ್ಲ.
ಏ ಮಾಡಿ ಮಾಡಿ ಮನವಿಲ್ಲದ ಕೆಟ್ಟರು ನೀಡಿ ನೀಡಿ ನಿಜವಿಲ್ಲಲ್ಲ.
ಮಾಡಿ ಮಾಡಿ ಮನವಿಲ್ಲದ ಕೆಟ್ಟರ ನೀಡಿ ನೀಡಿ ನಿಜವಿಲ್ಲಲ್ಲ.
ಏ ನೀಡಿ ನೀಡಿ ನಿಜವಿಲ್ಲಲ್ಲ.
ನೀಡಿ ನೀಡಿ ನಿಜವಿಲ್ಲಲ್ಲ.
ಏ ಮಾಡುವ ನೀಡುವ ಮನಸ್ಸೊಂದಾದಾಗ ನೋಡುನು ಬಾ ಚನ್ನ ಮಲ್ಲಯ್ಯನ.
ಮಾಡುವ ನೀಡುವ ಮನಸ್ಸೊಂದಾದಾಗ ನೋಡುನು ಬಾ ಚೆನ್ನ ಮಲ್ಲಯ್ಯನ.
ಏ ಮಾಡುವ ನೀಡುವ ಮನಸ್ಸೊಂದಾದಾಗ ನೋಡುನು ಬಾ ಚನ್ನ ಮಲ್ಲಯ್ಯನ.
ಮಾಡುವ ನೀಡುವ ಮನಸ್ಸೊಂದಾದಾಗ ನೋಡುನು ಬಾಚನ ಮಲ್ಲಯ್ಯನ.
ಏ ರಾಟಿಯ ಕದರನು ಗೂಟಕ ಹಾಕಿ ತಾಟಗೆತ್ತಿ ಹೊಂಟಳ ಗಿರಿಗೆ.
ರಾಟಿಯ ಕದರನು ಗೂಟಕ್ಕ ಹಾಕಿ ತಾಟಗಿತ್ತಿ ಹೊಂಟಳ ಗಿರಿಗೆ.
ರಾಟಿಯ ಕದರನು ಗೂಟಕ ಹಾಕಿ ತಾಟಗೆತ್ತಿ ಹೊಂಟಳ ಗಿರಿಗೆ.
ರಾಟಿಯ ಕದರನು ಗೂಟಕ್ಕ ಹಾಕಿ ತಾಟಗಿತ್ತಿ ಹೊಂಟಳ ಗಿರಿಗೆ.
ಏ ತಾಟಗೆತ್ತಿ ಹೊಂಟಳ ಗಿರಿಗೆ.
ತಾಟಗಿತ್ತಿ ಹೊಂಟಳ ಗಿರಿಗೆ.
ಏ ಕೂಡಿದ ಪರ್ಸೆ ಜಾಡಿಸಿ ನಡೆದರ ತಾಟಗೆತ್ತಿ ಸೆಡಗರ ನೋಡೋ.
ಕೂಡಿದ ಪರಶಿ ಜಾಡಿಸಿ ನಡೆದರ ತಾಟಗಿತ್ತಿ ಸಡಗರ ನೋಡು.
ಏ ಕೂಡಿದ ಪರ್ಸೆ ಜಾಡಿಸಿ ನಡೆದಾಗ ತಾಟಗೆತ್ತಿ ಸೆಡಗರ ನೋಡೋ.
ಕೂಡಿದ ಪರಶಿ ಜಾಡಿಸಿ ಹೊಂಟರ ತಾಟಗಿತ್ತಿ ಸಡಗರ ನೋಡು.
ಏ ಒಬ್ಬರ ಕೈಗಳ ಒಬ್ಬರ ಹಿಡ್ಕೊಂಡ ಹಬ್ಬುತ ಗಿರಿಗಳ ಏರುತ್ತಲೇ.
ಒಬ್ಬರ ಕೈಗಳು ಒಬ್ಬರ ಹಿಡ್ಕೊಂಡ ಹಬ್ಬುತ್ತ ಗಿರಿಗಳು ಏರುತ್ತಲೇ.
ಒಬ್ಬರ ಕೈಗಳ ಒಬ್ಬರ ಹಿಡ್ಕೊಂಡ ಹಬ್ಬುತ ಗಿರಿಗಳ ಏರುತ್ತಲೇ.
ಒಬ್ಬರ ಕೈಗಳು ಒಬ್ಬರ ಹಿಡ್ಕೊಂಡ ಹಬ್ಬುತ್ತ ಗಿರಿಗಳು ಏರುತ್ತಲೇ.
ಏ ಹಬ್ಬುತ ಗಿರಿಗಳ ಏರುತ್ತಲೇ.
ಹಬ್ಬುತ್ತ ಗಿರಿಗಳು ಏರುತ್ತಲೇ.
ಏ ಹುಬ್ಬಿ ಗಾಳಿಗಳ ಬೀಸುತ್ತಲೇ ಅಲ್ಲಿ ಯಾಲಕ್ಕಿ ಪುಡಿಗಳ ಹಂಚುತ್ತಲೇ.
ಹುಬ್ಬಿ ಗಾಳಿಗಳ ಬೀಸುತ್ತಲೇ ಯಾಲಕ್ಕಿ ಪುಡಿಗಳ ಹಂಚುತ್ತಲೇ.
ಏ ಹುಬ್ಬಿ ಗಾಳಿಗಳ ಬೀಸುತ್ತಲೇ ಅಲ್ಲಿ ಕಲಸಕ್ಕರಿ ಪುಡಿ ಹಂಚುತ್ತಲೇ.
ಹುಬ್ಬಿ ಗಾಳಿಗಳ ಬೀಸುತ್ತಲೇ ಕಲಸಕ್ಕರಿಯಲ್ಲಿ ಹಂಚುತ್ತಲೇ.
ಮೇಲಗಿರಿಯ ಶಿಖರದ ಒಡಿಯ ಕೋಲು ಕಡಿದ ಕೈಯಲ್ಲಿ ಕೊಟ್ಟ.
ಮೇಲಗಿರಿಯ ಶಿಖರದ ಒಡೆಯ ಕೋಲು ಕಡದ ಕೈಯಲ್ಲಿ ಕೊಟ್ಟ.
ಮೇಲಗಿರಿಯ ಶಿಖರದ ಒಡಿಯ ಕೋಲು ಕಡಿದ ಕೈಯಲ್ಲಿ ಕೊಟ್ಟ.
ಮೇಲಗಿರಿಯ ಶಿಖರದ ಒಡೆಯ ಕೋಲು ಕಡದ ಕೈಯಲ್ಲಿ ಕೊಟ್ಟ.
ಏ ಕೋಲು ಕಡಿದ ಕೈಯಲ್ಲಿ ಕೊಟ್ಟ.
ಕೋಲು ಕಡದ ಕೈಯಲ್ಲಿ ಕೊಟ್ಟ.
ಏ ಕಾಲ ಜಾರಿತೋ ಕೋಲ ಮುರಿದಿತೋ ಬಿಂದಿಗೆ ಒಡಿತೋ ಮಲ್ಲಯ್ಯ.
ಕಾಲ ಜಾರಿತೋ ಕೋಲ ಮುರದಿತೋ ಬಿಂದಿಗೆ ಒಡಿತೋ ಮಲ್ಲಯ್ಯ.
ಏ ಕಾಲ ಜಾರಿತೋ ಕೋಲ ಮುರಿದಿತೋ ಬಿಂದಿಗೆ ಒಡಿತೋ ಮಲ್ಲಯ್ಯ.
ಕಾಲ ಜಾರಿತೋ ಕೋಲ ಮುರದಿತೋ ಬಿಂದಿಗೆ ಒಡಿತೋ ಮಲ್ಲಯ್ಯ.
ಏ ಕಂಬಿಯ ಹೊತ್ತನು ಬಿಂದಿಗೆ ಒಡೆದನ ಕುಂಬಾರನ ಮನಿಯಲ್ಲೆಂದ.
ಕಂಬಿಯ ಹೊತ್ತನು ಬಿಂದಿಗೆ ಒಡೆದನ ಕುಂಬಾರನ ಮಣಿಯಲ್ಲಂದ.
ಕಂಬಿಯ ಹೊತ್ತುಕೊಂಡ ಬಿಂದಿಗೆ ಒಡೆದನ ಕುಂಬಾರನ ಮನಿಯಲ್ಲೆಂದ.
ಕಂಬಿಯ ಹೊತ್ತುಕೊಂಡ ಬಿಂದಿಗೆ ಒಡಕೊಂಡ ಕುಂಬಾರನ ಮಣಿಯಲ್ಲಂದ.
ಏ ಕುಂಬಾರನ ಮನಿಯಲ್ಲೆಂದ.
ಕುಂಬಾರನ ಮಣಿಯಲ್ಲಂದ.
ಏ ಕುಂಬಾರ ಗುಂಡನ ಭಕ್ತಿಗೆ ಮೆಚ್ಚಿದ ಶಂಭೋ ಶಂಕರ ಮಹಾದೇವ.
ಕುಂಬರ ಗುಂಡನ ಭಕ್ತಿಗೆ ಮೆಚ್ಚಿದ ಶಂಭೋ ಶಂಕರ ಮಹಾದೇವ.
ಏ ಕುಂಬಾರ ಗುಂಡನ ಭಕ್ತಿಗೆ ಮೆಚ್ಚಿದ ಶಂಭೋ ಶಂಕರ ಮಹಾದೇವ.
ಕುಂಬರ ಗುಂಡನ ಭಕ್ತಿಗೆ ಮೆಚ್ಚಿದ ಶಂಭೋ ಶಂಕರ ಮಹಾದೇವ.
ಏ ಕಂಬಿ ಕಾವಡಿ ನಂದಿ ಕೋಲ ಮುಂದಾಡುವ ಪಾತರ ಮ್ಯಾಳ.
ಕಂಬಿ ಕಾವಡಿ ನಂದಿಯ ಕೋಲ ಮುಂದಾಡುವ ಪಾತರ ಮ್ಯಾಳ.
ಕಂಬಿ ಕಾವಡಿ ನಂದಿಯ ಕೋಲ ಮುಂದಾಡುವ ಪಾತರ ಮ್ಯಾಳ.
ಕಂಬಿ ಕಾವಡಿ ನಂದಿಯ ಕೋಲ ಮುಂದಾಡುವ ಪಾತರ ಮ್ಯಾಳ.
ಏ ಮುಂದಾಡುವ ಪಾತರ ಮ್ಯಾಳ.
ಮುಂದಾಡುವ ಪಾತರ ಮ್ಯಾಳ.
ಏ ಸಾಲದಿ ಒಟ್ಟುನಿಗೆ ಮಾಲಾಧಾರೆ ಹೊಯ್ದಾಡುವ ಪರಿಮಳ ನೋಡೋ.
ಸಾಲದಿ ಉಂಟಿಗೆ ಪ ಆರಿ ಹೊಯ್ದಾಡುವ ಪರಿಮಳ ನೋಡ.
ಮದಾರಿ ಹೊಯ್ದಾಡುವ ಎಲ್ಲ ದೇವರು ಬಲ್ಲವನೋ ಮಲ್ಲಮ್ಮಗನೇ ಒಲಿದವನೋ.
ಎಲ್ಲ ದೇವರ ವಲ್ಲವನೋ ನೀ ಮಲ್ಲಮ್ಮಗ ನೀ ಒಲಿದವನು.
ಎಲ್ಲ ದೇವರು ಬಲ್ಲವನೋ ಮಲ್ಲಮ್ಮಗನೇ ಒಲಿದವನೋ.
ಎಲ್ಲ ದೇವರ ವಲ್ಲವನೋ ಮಲ್ಲಮ್ಮಗ ನೀ ಒಲಿದವನು.
ಏ ಮಲ್ಲಮ್ಮಗನೇ ಒಲಿದವನೋ.
ಮಲ್ಲಮ್ಮಗ ನೀ ಒಲಿದವನು.
ಕಲ್ಲಿನೊಳಗನೆ ಕಾಣಿಸಿಕೊಂಡು ಬೆಲ್ಲದ ಎಡೆಯ ಉಂಡವನು.
ಕಲ್ಲಿನೊಳಗ ಕಾಣಿಸಿಕೊಂಡು ಬೆಲ್ಲದ ಎಡಿಯ ಉಂಡವನೇ.
ಏ ಕಲ್ಲಿನೊಳಗನೆ ಕಾಣಿಸಿಕೊಂಡು ಬೆಲ್ಲದ ಎಳೆಯ ಉಂಡವನು.
ಕಲ್ಲಿನೊಳಗನೆ ಕಾಣಿಸಿಕೊಂಡು ಬೆಲ್ಲದ ಒಡಿಯ ಉಂಡವನು.
ಅಡ್ಡಗುಡ್ಡದ ಸ್ವಾಮಿಗಳೆಲ್ಲ ಅಡಿವೆಲ್ಲ ಬಂಗಾರ ಮಾಡೋ.
ಅಡ್ಡಗುಡ್ಡದ ಸ್ವಾಮಿಗಳು ಅಡಿಯೆಲ್ಲ ಬಂಗಾರ ಮಾಡು.
ಅಡ್ಡಗುಡ್ಡದ ಸ್ವಾಮಿಗಳು ಅಡಿವೆಲ್ಲ ಬಂಗಾರ ಮಾಡೋ.
ಅಡ್ಡಗುಡ್ಡದ ಸ್ವಾಮಿಗಳು ಅಡಿಯೆಲ್ಲ ನೀ ಬಂಗಾರ ಮಾಡು.
ಅಡಿವೆಲ್ಲ ಬಂಗಾರ ಮಾಡೋ.
ಅಡಿಯೆಲ್ಲ ಬಂಗಾರ ಮಾಡು.
ಏ ಕಟ್ಟಿಸಿ ಇಡುವೆ ಬಂಗಾರ ಕಳಸ ವರವ ನೀಡು ಚನ್ನ ಮಲ್ಲ.
ಕಟ್ಟಿಸಿ ಇಡುವ ಬಂಗಾರ ಕಳಸ ವರುವ ನೀಡ ಮಲ್ಲಿಕಾರ್ಜುನ.
ಕಟ್ಟಿಸಿ ಇಡುವೆ ಬಂಗಾರ ಕಳಸ ವರವ ಕೊಡು ಚನ್ನ ಮಲ್ಲ.
ಕಟ್ಟಿಸಿ ಇಡಿಯ ಬಂಗಾರ ಕಳಸ ವರುವ ನೀಡ ಚೆನ್ನ ಮಲ್ಲ.
ಕರಿಯ ಹಾವ ಚಂದುಳ ಹಾವೋ ಬಿಳಿಯ ಹಾವು ಶಂಕರ ಪಾಳ.
ಕರಿಯ ಹಾವ ಕೆಂದುಳ ಹಾವ ಬಿಳಿಯ ಹಾವ ಶಂಕರ ಪಾಳ.
ಕರಿಯ ಹಾವ ಚಂದುಳ ಹಾವ ಬಿಳಿಯ ಹಾವ ಶಂಕರ ಪಾಳ.
ಕರಿಯ ಹಾವ ಕೆಂದುಳ ಹಾವ ಬಿಳಿಯ ಹಾವ ಶಂಕರ ಪಾಳ.
ಏ ಬಿಳಿಯ ಹಾವ ಶಂಕರ ಪಾಳ.
ಬಿಳಿಯ ಹಾವ ಶಂಕರ ಪಾಳ.
ಏ ಜಾಬಡಿ ಮುಂಗಲಿ ಜಂಪಲಿಟ್ಟವೋ ಜಾನ ಮಲ್ಲನ ಗುಡಿ ಒಳಗ.
ಜಾಬಡಿ ಮುಂಬಳಿ ಜಂಪಲಿಟ್ಟವ ಜಾನ ಮಲ್ಲನ ಗುಡಿಯಾಗ.
ಏ ಜಾಬಡಿ ಮುಂಗಲಿ ಜಂಪಲಿಟ್ಟವೋ ಜಾನ ಮಲ್ಲನ ಗುಡಿ ಒಳಗ.
ಜಾಗಡಿ ಮುಂಗಡಿ ಜಂಪಲಿಟ್ಟವ ಜಾನ ಮಲ್ಲನ ಗುಡಿಯಾಗ.
ಅಂಟಪ ಮಂಟಪ ಶಿವಾಜ ಗೋಪುರ ಎಂಟು ದಿಕ್ಕಿನ ಮಲ್ಲಯ್ಯ.
ಎಂಟು ದಿಕ್ಕಿನ ಮಲ್ಲಯ್ಯ.
ಅಂಟಪ ಮಂಟಪ ಶಿವಾಜ ಗೋಪುರ ಎಂಟು ದಿಕ್ಕಿನ ಮಲ್ಲಯ್ಯ.
ಎಂಟು ದಿಕ್ಕಿನ ಮಲ್ಲಯ್ಯ.
ಏ ಮಂಟಪದೊಳಗಿನ ಪಾತಳ ಗಂಗಾ ಬಂಟನಾದ ಪರ್ವತಲಿಂಗ.
ಮಂಟಪದೊಳಗಿನ ಪಾತಾಳ ಗಂಗಾ ಬಂಟನಾದ ಪರ್ವತ ಮಲ್ಲ.
ಏ ಮಂಟಪದೊಳಗಿನ ಪಾತಳ ಗಂಗಾ ಬಂಟನಾದ ಪರ್ವತಲಿಂಗ.
ಮಂಟಪದೊಳಗಿನ ಪಾತಾಳ ಗಂಗಾ ಬಂಟನಾದ ಪರ್ವತ ಮಲ್ಲ.
ಶಿವ ಶಿವ ಹಾಲಗಂಗ ನೀಲಗಂಗ ಪಂಚಪಾತಾಳ ಗಂಗ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಹಾಲಗಂಗ ನೀಲಗಂಗ ಪಂಚಪಾತಾಳ ಗಂಗ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಹಾಲ್ಗಿರಿ ಮೇಲ್ಗಿರಿ ಸಿದ್ಧಗಿರಿ ಶಿವಾಸನ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಕಡೆ ಬಾಗಿಲು ಕರೀದ್ರ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಅಂಬಲಿ ಹಳ್ಳ ಭೀಮನ ಕೊಳ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಗಂಗಾ ಮಲ್ಲೇಶ್ವರ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಪಲ್ಲಾದಾರಿ ಪಂಚಾದಾರಿ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಅಡಿಕೇಶ್ವರ ಶುಕ್ರೇಶ್ವರ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಬ್ಯಾಳಿ ಬಸವೇಶ್ವರ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಪಾತಾಳ ಗಂಗೆ ಜ್ಯೋತಿರ್ಲಿಂಗ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಬಂದ ಕಂಟಕ ಬೈರ್ ಮಾಡುವ ಬೌರಾದೇವಿ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ
ಬಂಗಾರದ ಗುಡು ಬಲಮಲ ಶ್ರೀಪಾದ್ ಮಹಾತ್ಮಲ್ಲಯ್ಯ.
ಏ ಪಾರ್ವತೀಶ್ವರ.
ಜಯ ಜಯ ನಮ ಪಾರ್ವತೀಶ್ವರ ಮಹಾದೇವ್. ಓಂ ನಮಃ.